ಹಲೋ ಫ್ರೆಂಡ್ಸ್, ನಿಮಗಾಗಿ ಈ ಶ್ರಾವಣ ಮಾಸದ ಲಕ್ಷ್ಮೀ ಹಾಡನ್ನು ಹಾಡಿ ಪೋಸ್ಟ್ ಮಾಡ್ತಾ ಇದ್ದೀನಿ. ಪ್ಲೀಸ್ ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ದೇವಿ ಬಂದಳೆ, ಶ್ರೀದೇವಿ ಬಂದಳೆ, ಚವರಿ ರಾಕಿಟ ಹಾಕಿದ ಚೆಲುವೆ ಬಂದಳೆ. ದೇವಿ ಬಂದಳೆ, ಶ್ರೀದೇವಿ ಬಂದಳೆ, ಚವರಿ ರಾಕಿಟ ಹಾಕಿದ ಚೆಲುವೆ ಬಂದಳೆ. ವಾರಿಜಮುಖಿ ಸೀರೆ ರವಿಕೆ ತೊಟ್ಟಳೆ, ಪಾರಿಜಾತದ ಮಾಲೆ ಮುಡಿದು ಬಂದಳೆ. ಹರಳಿನ ಓಲೆ ಮುಗುತಿಯ ನಿಟ್ಟಳೆ, ಕರದಿ ಕಂಕಣ ವಂಕಿ ಇಟ್ಟು ಬಂದಳೆ. ದೇವಿ ಬಂದಳೆ, ಶ್ರೀದೇವಿ ಬಂದಳೆ, ಚವರ ರಾಕಿಟ ಹಾಕಿದ ಚೆಲುವೆ ಬಂದಳೆ. ಅಟ್ಟಹಾಸದಿ ಅಷ್ಟರೂಪ ತೊಟ್ಟಳೆ, ಬೆಟ್ಟದೊಡೆಯನ ರಾಣಿ ಮನೆಗೆ ಬಂದಳೆ. ಮರುಗು ಮಲ್ಲಿಗೆ ತುರುಬುನಲ್ಲಿ ಇಟ್ಟಳೆ, ಮಾರಜನಕನ ರಾಣಿ ಮನೆಗೆ ಬಂದಳೆ. ಇಂದು ವದನೆ ತಾನು ಶ್ರಾವಣ ಸಂಧ್ಯಾ ಸಮಯದಿ ಇಂದಿರೇಶನ ಕೂಡಿ ಬಂದಳೆ. ದೇವಿ ಬಂದಳೆ, ಶ್ರೀದೇವಿ ಬಂದಳೆ, ಚವರಿ ರಾಕಿಟ ಹಾಕಿದ ಚೆಲುವೆ ಬಂದಳೆ. ದೇವಿ ಬಂದಳೆ, ಶ್ರೀದೇವಿ ಬಂದಳೆ.